ಮೊನ್ನೆ ನಡೆದಂತ ಒಂದು ಬಕ್ರೀದ್ ಹಬ್ಬದಲ್ಲಿ ಸಾವಿರಾರು ಹಸುಗಳ ಮಾರಣ ಹೋಮ ನಡೆದಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ವಿತ್ ಪ್ರೂಫ್ ಕೊಡ್ತೇನೆ ನಾನು. ಇದು ಪೂರಕವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಮೆಸೇಜ್ ಮಾಡಿರುವಂತದ್ದು ಕೂಡ ತಮ್ಮ ಸಭೆ ಗಮನಕ್ಕೆ ತರುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಅಂದ್ರೆ ಗೋಹತ್ಯೆ ನಿಷೇಧ ಕಾನೂನು ಶಿವಮೊಗ್ಗದಲ್ಲಿ, ಶಿವಮೊಗ್ಗ ನಮ್ಮ ರಾಜ್ಯದೊಳಗೆ ಜಾರಿ ಇದೆಯಲ್ಲ ಅನ್ನೋದು ಕ್ಲಾರಿಟಿ ಬೇಕಲ್ಲ ನಮಗೆ. ಸಾವಿರಾರು ನಾನು ನನ್ನ ವಿಡಿಯೋ, ನನ್ನ ಹತ್ರ ವಿಡಿಯೋಸ್ ಇದೆ, ಅದನ್ನು ತೋರಿಸಿದ್ರೆ ನೀವು ಹೊರಗೆ ಬಿಡ್ತೀರಾ. ಇಬ್ಬರ ಮೇಲೆ ಕೇಸ್ ಹಾಕಿದ್ದಾರೆ ಎಫ್ ಐ ಆರ್. ಇನ್ನು ಉಳಿದಂತೆ ಸಾರಾ ಸಗಟಾಗಿ ಮಾರಣ ಹೋಮ ನಡ್ಕೊಂಡು ಹೋಗುತ್ತೆ. ಶಿಕಾರಿಪುರದ ಸೊರಬದಲ್ಲೂ, ನಮ್ಮ ಶಿರಾಳಕೊಪ್ಪದಲ್ಲೂ ಕೂಡ ಸರ್ವೆ ನಂಬರ್ ಸಮೇತ ಕೊಟ್ಟಿದ್ದೇನೆ ನಾನು. ಹಂಗಾರೆ ಯಾರು ಇದಕ್ಕೆ ಹೊಣೆಗಾರರು? ಗೋ ಸಂರಕ್ಷಣೆ ಮಾಡಕ್ಕೆ ಅಧಿಕಾರ ತಾಕತ್ತು ನಿಮಗೆ ಇದೆ ಅಲ್ಲ, ಅದನ್ನಾರು ಹೇಳ್ಬಿಡಿ. ಒಂದ್ ಕಡೆ ಅದನ್ನ ಸಂರಕ್ಷಣೆ ಮಾಡ್ಬೇಕಂತ ಒಂದಷ್ಟು ಜನ ಯುವಕರು ಹೊರಟ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀರಿ ನೀವು. ಸಾವಿರಾರು ಹಸುಗಳು ಮಾರಣ ಹೋಮ ಮಾಡ್ತೀರಿ. ನೀವು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಕಮಿಷನರ್ ಸಚಿವರೇ. ತೋರಿಸ್ತೀನಿ ನಾನು ನಿಮಗೆ, ತೋರಿಸ್ತೇನೆ ನಾನು ನಿಮಗೆ.
ಮಾನ್ಯ ಅಧ್ಯಕ್ಷರೇ, ಬಕ್ರೀದ್ ಹಬ್ಬದ ವಿಷಯದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ನಾನು ಹೇಳ್ತೀನಿ.
ಒಂದ್ ನಿಮಿಷ,
ನಾನು ಇವತ್ತು ಈ ಸಭೆಯಲ್ಲಿ ಇಡೀ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತರ ಜನಾಂಗದ ವತಿಯಿಂದ ನಮ್ಮ ಜಿಲ್ಲಾ ಸಂರಕ್ಷಣಾಧಿಕಾರಿಗಳ ಕೃತ ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಈ ಹಬ್ಬದಲ್ಲಿ ಯಾವುದೇ ತರಹದ ಅನಾಹುತಗಳಾಗಿಲ್ಲ. ನೆಮ್ಮದಿಯಿಂದ ಅವ್ರು ಏನ್ ಮಾಡ್ಬೇಕಾಗಿರ್ತಕ್ಕಂಥ ಕುರ್ಬಾನಿಯನ್ನು ಮಾಡಿದ್ದಾರೆ. ಎಲ್ಲೂ ಕೂಡ ಗೋ ಹತ್ಯೆ ಆಗ್ಲಿಲ್ಲ. ಗೋ ಹತ್ಯೆಯಲ್ಲಿ ಯಾರು ಕೂಡ ಯಾರು ಯಾರು ಕೂಡ ಯಾರು ಯಾರು ಕೂಡ ಹಸುವನ್ನ ಹತ್ಯೆ ಮಾಡ್ಲೇ ಇಲ್ಲ, ಮಾಡ್ಲೇ ಆ ತರ ಮಾಡಿದ್ರೆ ಜಿಲ್ಲಾಧಿಕಾರರು ಕೇಸ್ ಹಾಕಿ ಕೇಸ್ ಹಾಕಿ ಜೈಲಿಗೆ ಕಳ್ಸೋರು.
ರಾಜೀನಾಮೆ ಕೊಟ್ಬಿಡ್ತೇನೆ ನಾನು, ರಾಜೀನಾಮೆ ಕೊಟ್ಬಿಡ್ತೇನೆ ಅಂತ ಹೇಳಿದೆ. ಹಸುವನ್ನ ಗೋ ಸಂರಕ್ಷ ಹಸುವನ್ನ ಹಸುವನ್ನ ಕೊಂದಿಲ್ಲ ಅಂತೇಳಿ ಪ್ರೂವ್ ಮಾಡಿದ್ರು ಇವರು. ರಾಜೀನಾಮೆ ಕೊಟ್ಟು ಬಿಸಾಕ್ ಹೋಗ್ತೇನೆ ನಮ್ಮ ಶಾಸಕ ಸ್ಥಾನಕ್ಕೆ.
ಆ ತರ ಏನಾದ್ರೂ ಆಗಿದ್ರೆ ಜಿಲ್ಲಾಧಿಕಾರಿಯವರು ಕೇಸ್ ಹಾಕಿ ಜೈಲಿಗೆ ಕಳ್ಸೋರು. ಆ ತರದ ಘಟನೆ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯಲ್ಲೆಲ್ಲ, ನಮ್ಮ ರಾಜ್ಯದಲ್ಲಿ ಕೂಡ ಎಲ್ಲೂ ಗೋ ಹತ್ಯೆ ಆಗ್ಲಿಲ್ಲ.
ಬಲ್ಕೀಸ್ ಬಾನು ಅವರಿಗೆ, ಬಲ್ಕೀಸ್ ಬಾನು ಅವರು ಇಷ್ಟು ವರ್ಷ ಬೆಂಗಳೂರಿನಲ್ಲಿ ಇದ್ರು, ಪುನಃ ಬಂದಿದ್ದಾರೆ.
ಗೋ ಹತ್ಯೆ ಆಗಕ್ ಸಾಧ್ಯನೇ ಇಲ್ಲ, ಆಗ್ಲಿಲ್ಲ.
ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವರು ಕೂಡ ಅವರು.
ಅಲ್ಲ, ನಿಮ್ಮ ನಿಮ್ಮ ಮಾಹಿತಿಗೆ ನಿಮ್ಮ ಮಾಹಿತಿಗೆ ನಾನು ಯಾವಾಗ್ಲೂ ಯಾವಾಗ್ಲೂ ಬೆಂಗಳೂರಲ್ಲ, ನಾ ಸ್ಥಳೀಯವಾಗಿ ಭದ್ರಾವತಿಯಲ್ಲಿ ಭದ್ರಾವತಿಯಲ್ಲಿ ಸಿಟಿಯಲ್ಲಿ ಇದ್ದೇನೆ.
ಅವ್ರ ಬಗ್ಗೆ ಗೌರವನೂ ಇದೆ ನನಗೆ. ಆದ್ರೆ ನನ್ನ ಮಾಹಿತಿ ಬಗ್ಗೆ ನೀವು ತಪ್ಪು ಅಂತ ಹೇಳಿ ನಿಮ್ಗೆ ಯಾವ್ದು ಅಧಿಕಾರ ಇಲ್ಲ. ಡಾಕ್ಯುಮೆಂಟ್ ಸಮೇತ ಕೊಡ್ತಾ ಇದ್ದೇನೆ ನಾನು, ಡಾಕ್ಯುಮೆಂಟ್ ಸಮೇತ.
ಪ್ರತಿಯೊಂದು ಹಳ್ಳಿಯ, ಪ್ರತಿಯೊಂದು ತಾಲ್ಲೂಕಿನ, ಜಿಲ್ಲೆಯ ಅಭಿ ನನ್ನ ಮಾಹಿತಿ ನನಗಿದೆ. ನಾನು ನಾನು ಬೆಂಗಳೂರಲ್ಲೂ ಇಲ್ಲ, ಭದ್ರಾವತಿಯಲ್ಲಿದ್ದೀನಿ.
ಏನು ಮಾಡಿಲ್ಲಂತೆ, ಯಾರು ಕೂಡ ಒಂದು ಹಸುವನ್ನು ಕೊಂದ ಕೊಲೆ ಮಾಡಿಲ್ಲಂತೆ, ಹಸುವನ್ನ ಕೊಂದಿಲ್ವಂತೆ.
ಯಾವುದೇ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಮಂತ್ರಿ ಅವರೇ, ಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಮಂತ್ರಿ ಅವರೇ, ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಸಂರಕ್ಷಣಾಧಿಕಾರಿ ಬಹಳ ಬಹಳ ಚೆನ್ನಾಗಿ ಇಡೀ ಜಿಲ್ಲೆಯಲ್ಲಿ ಬಕ್ರೀದ್ ಹಬ್ಬನ ಆಚರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನನ್ನ ಹತ್ರ ದಾಖಲೆ ಇರೋದು ಯಾವ್ದು ಹಾಗಾದ್ರೆ ಇದು? ನಾನು ಹಬ್ಬ ಆಚರಣೆ ಜನ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಆ ತರ ಆ ತರದಿಂದ ಗೋ ಹತ್ಯೆ ಆಗಿದ್ರೆ ಅವರು ಕೇಸ್ ಹಾಕೋರು, ಜೈಲಿಗೆ ಕಳ್ಸೋರು.
ಹಸುಗಳ ಮಾರಣ ಹೋಮವನ್ನು ಮಾಡಿ ಇವರು ಮಾಡಿರುವಂತದ್ದು ಹಬ್ಬವನ್ನ.
ಆ ತರ ಎಲ್ಲೂ ಕೂಡ ಘಟನೆ ಆಗ್ಲಿಲ್ಲ.
ಸರ್, ನಾನು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ.
ಈಗ ಒಂದು ನಿಮಿಷ, ಅಲ್ಲ, ಎಸ್ ಪಿ ಅವ್ರು ಮಾಹಿತಿ ಕೊಡ್ತಾರೆ.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅವ್ರು ಹೇಳ್ತಿರುವಂತದ್ದು ಸುಳ್ಳಾದ್ರೆ, ನಾನು ಹೇಳ್ತಿರೋದು ಸುಳ್ಳಾದ್ರೆ, ಬಲ್ಕೀಸ್ ಬಾನು ಹೇಳಿದ್ರೆ ಸತ್ಯ ಆದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಗೋ ಸಂತತಿ ಉಳಿಬೇಕು.
ಒಂದ್ ನಿಮಿಷ
ಗೋ ಸಂತತಿ ಉಳಿಬೇಕು ಸರ್.
ಅಲ್ಲ, ಒಂದ್ ನಿಮಿಷ ಎಸ್ ಪಿ ಎಸ್ ಪಿ
ಅಲ್ಲ, ನಿಮಗೆ ಕಾನೂನು ಇದೆಯಾ ಅಲ್ಲ ಹೇಳ್ಬಿಡಿ ನನಗೆ.
ಇಲ್ಲ,
ಗೋ ಹತ್ಯೆ ನಿಷೇಧದ ಕಾನೂನು ರಾಜ್ಯದಲ್ಲಿ ಇದೆಯಾ ಇಲ್ಲ ಹೇಳಿ.
ಒಂದ್ ನಿಮಿಷ.
ಸರ್ ಒಂದು ನಿಮಿಷ ಸರ್.
ಈಗ ಎಸ್ ಪಿ ಅವರೇ, ಇದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಬಲ್ಕೀಶ್ ಬಾನು ಅವರು ಬೇಜಾರು ಮಾಡ್ಕೊಳಂಗಿಲ್ಲ.
ಬೇಜಾರು ಮಾಡ್ಕೋಬೇಡಿ,
ಅವರ ಅವರು ಅವರ ಹಬ್ಬದ ಬಗ್ಗೆ, ಅದರ ಪಾವಿತ್ರ್ಯತೆ ಬಗ್ಗೆ ನಾವೆಲ್ಲೂ ಮಾತಾಡೋಂಗಿಲ್ಲ.
ಪ್ರಶ್ನೆ ಮಾಡಿಲ್ಲ.
ನಮ್ಮ ಸಹೋದರ ಸಹೋದರರು ಅವ್ರ ಹಬ್ಬ ಮಾಡಬೇಕು, ಇದು ಮಾಡಬೇಕು, ನಾವೆಲ್ಲರೂ ಸಮ್ಮತಿ ಇದೆ. ಆದರೆ ಈ ಬಕ್ರೀದ್ಗೆ ಒಂದು ವಾರ ಮೊದಲು ಶುರುವಾಗ್ತದೆ. ನಮ್ಮ ನಾವೆಲ್ಲ ನಾವು ತೀರ್ಥಹಳ್ಳಿಲಿರೋರು ಮೇಡಮ್, ನೀವು ಎಷ್ಟು ಲೋಡ್ ಹೋಗ್ತದೆ ಅಂದ್ರೆ, ಈಗ ಮೊನ್ನೆಯಿಂದ ಸರ್ ನಮ್ಮ ಯಾರೂ ಅಡ್ಡ ಹಾಕಲ್ಲ. ಯಾಕಂದ್ರೆ ಅಲ್ಲ, ಒಂದ್ ನಿಮಿಷ ಕೇಳಿ
ಇದು ಕುರಿನಾ? ಇದು ಕುರಿ ಏನ್ರಿ ಬಲ್ಕೀಶ್ ಬಾನು ಅವರೇ?
ಕೊಡಿ
ಸರ್, ಈಗ ನಾನು
ಇವೆಲ್ಲ ಕುರಿಗಳ ಅಂತ ಕರೆದ ನಾನು.
ಹೇಳ್ತೀನಿ.
ಸರ್, ಈಗ
ಈಗ ಈಗೇನು ಅಂದ್ರೆ ಮೇಡಮ್ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ನೋಡಿ.
ಸರ್, ನಾನು ಮಾಹಿತಿ ಕೊಟ್ಬಿಡ್ತೀನಿ ಸರ್ ಸಭೆಗೆ.
ಇದೆಲ್ಲ ಕುರಿ ಕೋಳಿಗಳು.
ಒಂದ್ ನಿಮಿಷ. ಈಗ ಒಂದು ವಾರದಿಂದ ಜಾಸ್ತಿ ಹೋಗಕ್ಕೆ ಶುರು ಆಯ್ತು. ಈಗ ನಮ್ಮಲ್ಲಿ ತೀರ್ಥಹಳ್ಳಿಯಲ್ಲೇ ಹೋಗೋದು, ಸೌತ್ ಕೆನರಾ ಮತ್ತು ಕೇರಳಕ್ಕೆ ಹೋಗೋದೆಲ್ಲ ತೀರ್ಥಹಳ್ಳಿ ಮಾರ್ಗವಾಗಿ ಹೋಗ್ತದೆ, ಆಗುಂಬೆ ಮಾರ್ಗವಾಗಿ ಹೋಗ್ತದೆ. ಈಗ ನಮ್ಮಲ್ಲಿ ಯಾರು ಹಿಡಿಯೋದು ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದು ಲೋಡ್ ಮೊನ್ನೆ ಹಿಡಿದು ಮಂತ್ರಿಗಳೇ ಕೇಳ್ಬೇಕು ನೀವು, ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಜನರ ಮೇಲೆ ತ್ರೀ not seven ಹಾಕಿ ಇಪ್ಪತ್ತೊಂದು ದಿನ ಜೈಲಿಗೆ ಕಳ್ಸಿದ್ರು ಪೊಲೀಸ್ನವ್ರು. ನಮ್ಮ ಪೊಲೀಸ್ನವ್ರು, ತೀರ್ಥಹಳ್ಳಿ ಪೊಲೀಸ್ನವ್ರು ಹಿಡಿದು ಕೊಟ್ಟವ್ರನ್ನ ಜೈಲಿಗೆ ಕಳ್ಸಿದ್ರು. ಅವ್ರಿಗೇನು ಎಫ್ ಐ ಆರ್ ಹಾಕಲ್ಲ. ಯಾಕಂದ್ರೆ ನಾನೇ ಹೋಮ್ ಮಿನಿಸ್ಟರ್ ಇದ್ದೀನಿ. ಆ ಗೋಹತ್ಯೆ ನಿಷೇಧ ಕಾಯ್ದೆ ಪಾಸಾದವಾಗ ನಾನಿದ್ದೆ. ಅದರಲ್ಲಿ ಏನೇ ನಿಬಂಧನೆಗಳಿದ್ದಾವೆ, ಗೋವನ್ನು ಹೇಗೆ ಸಾಗಿಸ್ಬೇಕು, ಎಷ್ಟು ದೊಡ್ಡ ವೆಹಿಕಲಲ್ಲಿ ಎಷ್ಟು ಜಾಗದಲ್ಲಿ ಎಷ್ಟು ಗೋವನ್ನ ಸಾಗಿಸ್ಬೋದು, ಈ ಸರ್ಟಿಫಿಕೇಟ್ ಯಾರು, ಅದೆಲ್ಲ ಇದೆ. ಯಾವುದು ಇಲ್ದೇನೆ ಹೋಗ್ತಾ ಇದ್ದಿದ್ದನ್ನ ಹಿಡಿದು ಕೊಟ್ರೆ ತ್ರೀ not seven ಹಾಕಿ ಜೈಲಿಗೆ ಕಳ್ಸಿದ್ರು. ಹಾಗಾಗಿ ನಿಮ್ದು ಈ ಇತ್ತೀಚೆಗೆ ಸರ್ಕಾರದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯೋ ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇವೆಲ್ಲ ಹಿಡಿಯಕ್ಕೆ ಬಿಡಬೇಡಿ, ಪಾಸಾಗ್ಲಿ ಅಂತ ಹೇಳಿ ಏನಾದ್ರು ನಿಮ್ದು ಇನ್ಸ್ಟ್ರಕ್ಷನ್ ಇದ್ರೆ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಮಧು ಬಂಗಾರಪ್ಪನವರೇ, ನೀವೆಲ್ಲ ರೈತರು, ರೈತರ ಮನೆಯಿಂದ ಬಂದಿರತಕ್ಕಂಥವ್ರು, ನನಗೆ ಗೊತ್ತಿದೆ. ಯಾಕೆಂದ್ರೆ ಇವತ್ತು ಸಗಣಿ ಗೊಬ್ಬರ ನಮ್ಗೆ ಬೇಕು. ಸಗಣಿ ಗೊಬ್ಬರ ಈಗ ಕೆಮಿಕಲ್ ಫರ್ಟಿಲೈಸರ್ಗೆ ಸುಮಾರು ಎಂಟತ್ತು ಲಕ್ಷ ಕೋಟಿ ಖರ್ಚು ಮಾಡಿ ವಿದೇಶದಿಂದ ನಾವು ವಿದೇಶಿ ವಿನಿಮಯ ಖರ್ಚು ಮಾಡಿ ಇಲ್ಲಿ ತರ್ಸ್ಕೊಂತ ಇದ್ದೀವಿ. ಇವತ್ತು ಗೋವನ್ನು ಯಾರು ಸಾಕೋದು ಬಿಟ್ಟಿದ್ದಾರೆ, ಸಾಕೋದು ಬಿಟ್ಟಿದ್ದಾರೆ. ಯಾಕಂದ್ರೆ ಪುಕ್ಷಟೆ ಮಾಂಸಕ್ಕೆ ಇದು ಹೋಗ್ತದೆ ಅಂತೆಲ್ಲ ಆದ್ರೆ ಏನ್ ಪ್ರಯೋಜನ ಆಗುತ್ತೆ? ಆದ್ರಿಂದ ಗೋಹತ್ಯೆ ನಿಷೇಧ, ನೀವು ಕೇಳಿ, ಗೋಹತ್ಯೆ ನಿಷೇಧ ಮಸೂದೆಯನ್ನ ಕಠಿಣವಾಗಿ ಅನುಸರಿಸಬೇಕು. ಇಲ್ಲದಿದ್ರೆ ನೀವು ತೆಗೆದಾಕಿ. ನೀವು ಎಲೆಕ್ಷನ್ನಲ್ಲಿ ಮೊದಲು ಬಂದಾಗ ಹೇಳಿದ್ರು ನಾವು ಅದನ್ನ ತೆಗೆದಾಕ್ತೀವಿ ಅಂತ ಹೇಳಿದ್ರಿ. ನೀವು ತೆಗೆದಾಕಿದ್ರೆ ಅಡ್ಡಿಲ್ಲ. ಒಂದು ಕಾಯ್ದೆ ಇದ್ದಾಗ ಆ ಕಾಯ್ದೆಯನ್ನು ನಿರರ್ಥಕ ಮಾಡೋದಾದ್ರೆ ಕಾಯ್ದೆಗೆ ಅವಮಾನ, ಕಾಯ್ದೆಗೆ ಅವಮಾನ. ಆ ಅವಮಾನ ಆಗುವಂಥ ಕೆಲಸ ಆಗಬಾರದು. ಇದು ಬಲ್ಕೀಸ್ ಬಾನು ಅವರು ಒಪ್ಲಿಕ್ಕಿಲ್ಲ. ಇವ್ರ ಹತ್ರ ದಾಖಲಾತಿ ಇದೆ, ನಮ್ಮ ಹತ್ರ ಎಲ್ಲರ ಹತ್ರ ದಾಖಲಾತಿ ಇದೆ. ಎಲ್ಲೆಲ್ಲಿ ಕಡೀತಾರೆ, ಏನ್ ಮಾಡ್ತಾರೆ, ಇದನ್ನು ಯೋಚನೆ ಮಾಡ್ಕೊಂಡ್ರೆ ಇವತ್ತು ಏನು ತೊಂದರೆ ಆಗಿಲ್ಲ ಮೇಡಮ್, ಏನು ತೊಂದರೆ ಆಗಿಲ್ಲ, ಶಾಂತಿಯುತವಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇಲ್ಲಿ ಏನೂ ತೊಂದರೆ ಆಗಲಿಲ್ಲ. ಆದ್ರೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ.
ಸರ್, ಈಗ ಒಂದ್ ನಿಮಿಷ ಸರ್, ನಾನು ನಾನು
ಇದು ಈ ಹಂತದಲ್ಲಿ ಹಿಡ್ದಿ.
ಸರ್ಕಾರ ಸ್ಪಷ್ಟೀಕರಣ ಕೊಟ್ಬಿಡಿ ಸರ್. ಗೋಹತ್ಯೆ ನಿಷೇಧದ ಕಾನೂನು ಜಾರಿ ಇದೆಯಲ್ಲ, ನೀವ್ ಹೇಳ್ಬಿಡಿ.
ಜಾರಿ ಇದೆ ಅಂತೇಳಿ
ಜಾರಿ ಇದೆ ಅನ್ನೋದಾದ್ರೆ ಇದನ್ನೆಲ್ಲ ಯಾರು ಕಾರಣ ಇದಕ್ಕೆ?
ಒಂದ್ ನಿಮಿಷ, ಒಂದ್ ನಿಮಿಷ ಉತ್ತರ ಕೊಡಿ.
ಸರ್ ಈಗ ನಾನು ಮಾತಾಡ್ತೀನಿ ಸರ್.
ಅಲ್ಲಲ್ಲ ರಕ್ಷಣಾಧಿಕಾರಿ, ಒಂದು ಇಷ್ಟು ಗಂಭೀರವಾಗಿರ್ತಕ್ಕಂಥ ವಿಚಾರ. ನಮ್ಮ shivamogga ಜಿಲ್ಲೆ ಇವತ್ತು ಶಾಂತಿಯುತವಾಗಿದೆ. ನೀವು ಇವತ್ತೇನು ಗೋಹತ್ಯೆ ನಿಷೇಧ ಎಲ್ಲೋ ಇದ್ರೂ ಸಹ ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ವಾಲಂಟಿಯರ್ಸ್ ಏನಿದ್ರೆ ಸಹಜವಾಗಿ ಘಟನೆಗಳು ಜಾಸ್ತಿ ಆಗ್ತದೆ, ಅವ್ರ ಮೇಲೆ ಅನಾವಶ್ಯಕ ಕೇಸ್ ಆಗ್ತಕ್ಕಂಥದ್ದು ಆಗ್ತದೆ, ಕಾನೂನು ಸುವ್ಯವಸ್ಥೆನೂ ಕೂಡ ಹದಗೆಡ್ತದೆ. ನೀವು ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಈ ರೀತಿ ಘಟನೆಗಳಿಗೂ ಕೂಡ ಅವಕಾಶ ಆಗ್ತದೆ. ಮೇಡಮ್ ಅವರೇ ಮಾಹಿತಿ ಇಲ್ಲ, ನಮ್ಮ ಶಿವ ಶಿವಳಕೊಪ್ಪದಲ್ಲೂ ಕೂಡ ಆಗಿರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ ಅನೇಕ ಕಡೆ ಘಟನೆ ಆಗಿದೆ. ನೀವು ಅದು ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಇಲ್ಲ ಸರ್, ನಾನು ಒಂದ್ ಎರಡು ನಿಮಿಷ ಸಭೆ ನನಗೆ ಅವಕಾಶ ಕೊಟ್ಟರೆ ನಾನು ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ನಮ್ಮ ಇಲಾಖೆ ಕಡೆಯಿಂದ ಬಹಳಷ್ಟು ಬಿಗಿ ಕ್ರಮ ತಗೊಂಡಿದ್ದೀವಿ ಸರ್. ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ಸರ್. ನಾನು ನಾನು ಸುಮ್ಮನೆ ಏನೋ ಒಂದು ಮಾತಾಡೋದು, ಅಲ್ಲಿ ಸಾಗಾಣಿಕೆ ಆಗ್ತಾ ಇದೆ ಅಥವಾ ಅಲ್ಲಿ ಕಡಿತಾ ಇದ್ದಾರೆ ಅಂತಂದ್ರೆ ಸಭೆಗೆ ಅದು ಒಪ್ಪಿಗೆನೂ ಆಗೋದಿಲ್ಲ ಸರ್. ಸ್ಟ್ಯಾಟಿಸ್ಟಿಕ್ಸ್ ನಾನು ಹೇಳ್ಬೇಕಂತಂದ್ರೆ ಸರ್, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಪ್ರಕರಣಗಳು ನಾವು ಮಾಡಿದೀವಿ ಸರ್ ನಮ್ಮ shivamogga ಜಿಲ್ಲಾದ್ಯಂತ. ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆಂಟು ಪ್ರಕರಣಗಳು ನಾವು ಮಾಡಿದೀವಿ ಸರ್. ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಅರವತ್ತೆರಡು ಪ್ರಕರಣ ಮಾಡಿದೀವಿ ಸರ್. ಈ ವರ್ಷದಲ್ಲಿ ಇನ್ನು ಆರೇ ತಿಂಗಳಾಗಿದೆ ಸರ್, ಈಗಾಗಲೇ ನಾವು ನಲವತ್ತ ನಾಲ್ಕು ಪ್ರಕರಣಗಳನ್ನ ಮಾಡಿದೀವಿ ಸರ್. ಯಾವುದೇ ರೀತಿ ನಮಗೆ ಕಂಪ್ಲೇಂಟ್ಸ್ ಬಂದರೂ ಕೂಡ ಮಾನ್ಯ ಶಾಸಕರು, shivamogga ನಗರ ಕ್ಷೇತ್ರದ ಶಾಸಕರು ಅವರು ಕೂಡ ನಮಗೆ ಯಾವುದೇ ಮಾಹಿತಿ ಕೊಟ್ಟರು, ನನಗಾಗ್ಲಿ ಅಥವಾ ನಮ್ಮ ಅಧಿಕಾರಿಗಳಿಗಾಗ್ಲಿ, ಆಮೇಲೆ ನಮ್ಮ ತೀರ್ಥಹಳ್ಳಿ ಎಂ ಎಲ್ ಎ ಸಾಹೇಬರು ಕೂಡ ಯಾವುದೇ ಮಾಹಿತಿ ಕೊಟ್ಟರು ಕೂಡ ನಾವು immediately we have acted sir. ನಮಗೆ ಮೇಲಿಂದನೂ ಕೂಡ ಯಾವುದೇ ರೀತಿ ಇನ್ಸ್ಟ್ರಕ್ಷನ್ಸ್ ಇಲ್ಲ, ನೀವು ಹಾಗೆ ಮಾಡಬಾರ್ದು ಅಥವಾ ಲೂಸನ್ ಬಿಡಬೇಕು ಅಂತಂದು ಆ ಸಭೆಗೆ ನಾನು ಕ್ಲಾರಿಫಿಕೇಶನ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದಾದ್ಮೇಲೆ ಮೊನ್ನೆ ಬಕ್ರೀದ್ ಟೈಮ್ನಲ್ಲೂ ಕೂಡ ಸಾಕಷ್ಟು ಕಾರ್ಯಕರ್ತರು, ಕೆಲವು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಅಥವಾ ಯಾರು ವಾಲಂಟಿಯರ್ಸ್ ಇದ್ದಾರೆ ಅವ್ರಿಗೂ ನಮ್ಮ ಇಲಾಖೆಯಿಂದ ಏನು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ ಅಂತಂದ್ರೆ, ನಿಮ್ಗೆ ಏನಾದ್ರೂ ಮಾಹಿತಿ ಇತ್ತು, ಎಲ್ಲೋ ಕಟ್ ಹಾಕಿದ್ದಾರೆ ಅಥವಾ ಎಲ್ಲೋ ತಗೊಂಡು ಹೋಗ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದಾರೆ, ಇಲ್ಲಿಗಾಲಿಟಿ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ನಮಗೆ ಗಮನಕ್ಕೆ ತಗೊಂಡ್ ಬನ್ನಿ, ನಾವು ಅದಕ್ಕೆ ಕ್ರಮ ತಗೊಳ್ತೀವಿ. ನಾವು ಕ್ರಮ ತಗೊಳ್ದಿದ್ದ ಪಕ್ಷದಲ್ಲಿ ನೀವು ನಮಗೆ ಪ್ರಶ್ನೆ ಮಾಡಿ ಅಂತ ಹೇಳಿದೀವಿ ಸರ್. ಸುಮಾರು ನೂರಕ್ಕಿಂತ ಹೆಚ್ಚು ಕಂಪ್ಲೇಂಟ್ಸ್ ಬಂತು. ಎಲ್ಲಾ ಕಂಪ್ಲೇಂಟ್ಸ್ ಕೂಡ ಖುದ್ದು inspector and above rank officers personally ಹೋಗಿ ವಿಸಿಟ್ ಮಾಡಿಕೊಂಡು ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಕಂಪ್ಲೇಂಟ್ ಬಂದ್ರು ಕೂಡ ನಮ್ಮವ್ರು ಹೋಗಿ ಅದನ್ನ ಅಟೆಂಡ್ ಮಾಡಿದೀವಿ ಸರ್. ಈಗ ತಾವೇನ್ ತೋರಿಸಿದಿರಿ ಸರ್ ಶಿರಾಳಕೊಪ್ಪದಲ್ಲಿ, ಅಲ್ಲೂ ಕೂಡ ಐದರಿಂದ ಆರು ಪ್ರಕರಣ ನಾವು ಮಾಡ್ಕೊಂಡಿದೀವಿ ಸರ್. ಇದರಲ್ಲಿ ಈ ನಲ್ವತ್ನಾಲ್ಕು ಪ್ರಕರಣ ನಾವ್ ಏನ್ ಮಾಡಿದೀವಿ, ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ನಾವೇ ಸುವಮೋಟೋ ಕೇಸ್ ಮಾಡಿರೋದು. ಈಗ ನಾನು ಮಾನ್ಯ ತೀರ್ಥಹಳ್ಳಿ ಶಾಸಕರು ಕೂಡ ಒಂದು
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಇನ್ನೊಂದು ನೀವು ಅವರಿಗೆ ಡೈರೆಕ್ಟ್ ಆಗಿ ನೀವು ಮಾಹಿತಿ ಕೊಟ್ಟ ಮೇಲೆ ಮಾಡಿರ್ತಾ. ಒಂದು ನಿಮಿಷ, ಒಂದು ನಿಮಿಷ, ನಾನು ಮುಗಿಸ್ಬಿಡ್ತೀನಿ. ದಯವಿಟ್ಟು ನಾನೇನಾದ್ರು ಇನ್ಸ್ಟ್ರಕ್ಷನ್ಸು ನಮ್ಮ ಸರ್ಕಾರದಿಂದ ಅಧಿಕಾರಿ ವರ್ಗದವರಿಗೆ ಈ ಥರ ವಿಚಾರದಲ್ಲಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನಾನು ಆ ಥರ ಕ್ಯಾಟಗರಿ ಬರೋದು ಇಲ್ಲ. ಆರಗ ಜ್ಞಾನೇಂದ್ರ ಅವರು, ಯಾಕಂದರೆ ನೀವು ಸಚಿವರಾದವರು, ನೀವೆಲ್ಲ ಕೆಲವು ಸತಿ ನಾವು ಗೈಡೆನ್ಸ್ ತಗೊಳ್ತೀವಿ, ಪಕ್ಷ ಬೇರೆ ಇರ್ಬೋದು, ಆ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಥರದ ಇನ್ಸ್ಟ್ರಕ್ಷನ್ಸು ನನ್ನ ಕಡೆಯಿಂದ ಆಗಲಿ, ನಮ್ಮ ಸರ್ಕಾರದ ವತಿಯಿಂದ ಆಗಲಿ, ನಾನೇ ವೈಯಕ್ತಿಕವಾಗಲಿ ಕೊಡ್ತಕ್ಕಂಥದ್ದನ್ನು ಮಾಡೋದಿಲ್ಲ. ಕಾನೂನು ಏನಿದೆ ಕಾನೂನನ್ನ, ಯಾಕೆಂದ್ರೆ ಅದು ಭಾಳ ಸೆನ್ಸಿಟಿವ್ ಆಲ್ಸೋ, ಕುತ್ಕೊಂಡು ನಾವು ಚರ್ಚೆನೇ ಮಾಡೋಕ್ಕಲ್ಲ. ನಿಮಗೂ ಗೊತ್ತಿದೆ, ಅನುಭವಗಳು ನೀವು ಬೇಕಾದಷ್ಟು ನೋಡಿದ್ದೀರಿ, ನಿಮ್ಮ ನನಗಿಂತ ನೀವೆಲ್ಲ ಸೀನಿಯರ್ಸು ಕೂಡ. ನಾನು ಆರಗ ಜ್ಞಾನೇಂದ್ರ ಅವ್ರಿಗೆ ನಾವು ವಿಶೇಷವಾಗಿ ಹೇಳ್ತೀನಿ, ಯಾಕೆಂದ್ರೆ ಎಲ್ಲ ಸಮಾಜ ಧರ್ಮದವ್ರು ಇದ್ದಾಗ ನಾವು ಈ ಥರ ಹಿಂಗಾಗಿದೆ ಅಂತಕ್ಕಂಥದ್ದನ್ನ ಅವ್ರು ಹೇಳೋದು ಇದೆಲ್ಲ ಬೇಡ ನನ್ನ ನನ್ನ ಪ್ರಕಾರ. But I want to make it ಸಭೆಗೆ ವೆರಿ ಕ್ಲಿಯರ್ ಆಗಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವತಂತ್ರ ಇದೆ. ದಯವಿಟ್ಟು ನಿಮ್ಮ ಆಫೀಸರ್ಸ್ ಅವರು, ನನ್ನ ಆಫೀಸರ್ಸ್ ಮಾತ್ರ ಅಲ್ಲ, ನಮ್ಮ ಸರ್ಕಾರದಲ್ಲ, ಇದು ನಿಮ್ಮ ಆಫೀಸರ್ಸ್ ಕೂಡ. ನೀವು ಯಾವುದೇ ಸಂದರ್ಭದಲ್ಲಿ ಹೇಳಿದಾಗ ಅವರು ಡೈರೆಕ್ಟ್ ಆಗಿ ನಿಮಗೇನೆ ಉತ್ತರನೂ ಕೊಡ್ತಾರೆ. ಎಷ್ಟೊಂದು ಕೇಸಸ್ ನನಗೆ ಗೊತ್ತೇ ಇರೋದಿಲ್ಲ, ನಾನು ಹೇಳ್ತೀನಿ, ನನಗೆ ಹೇಳ್ತಾರೆ, ನಿಮಗೆ ಉತ್ತರ ಕೊಟ್ಟಿರ್ತಾರೆ. ಕಾನೂನು ಬಿಟ್ಟು ಏನಾದರೂ ಆದರೆ ದಯವಿಟ್ಟು ಯಾರೇ ಜನಪ್ರತಿನಿಧಿಗಳಾಗ್ಲಿ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಏನ್ ನಾನೇನು ದೂರದವನೇನಲ್ಲ, ನಾನು ನಿಮ್ಮ ಕೊಲಿಗೆ ತಾನೆ. ನಿಮಗೇನಾದ್ರು if you are not satisfied from ಇವತ್ತಿಂದ ಯಾವುದೇ ಸಂದರ್ಭದಲ್ಲಿ ಯಾವುದೇ ವಿಚಾರ ಆಗಲಿ ದಯವಿಟ್ಟು ನೀವು ಹೇಳಿದಿರಿ, ಇಲ್ಲ ಅಂತ ಹೇಳಲ್ಲ. ಕೆಲವು ಸತಿ ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ, ಕೆಲವು ನಮ್ ನಮ್ಮ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ ಕಾನೂನು ರೀತಿಯಲ್ಲಿ ಇದ್ರೆ. ಆದ್ರೆ ಈ ತರ ವಿಚಾರಗಳನ್ನ, ಸೆನ್ಸಿಟಿವ್ ವಿಚಾರನ, ಯಾಕಂದ್ರೆ ವಿಜೇಂದ್ರ ಅವರೇ, ನಾನು ತಮಗೂ ಕೂಡ ಮನವಿ ಮಾಡ್ತೇನೆ, ಅದು ನಿಮ್ಮ ಕ್ಷೇತ್ರದಲ್ಲಿರ್ಬೋದು, ಇಲ್ಲಾಂದ್ರೆ ಅವರ ಸಿಟಿಯಲ್ಲಿ ಇರ್ಬೋದು, ಯಾವುದೇ ಕಾರಣಕ್ಕೂ ಯಾವುದೇ ತರದ ನಾವು ಮಾಹಿತಿಯನ್ನ ಮತ್ತೆ ಡೈರೆಕ್ಷನ್ಸ್ನ ನಮ್ಮ ಆಫೀಸರ್ಸಿಗೆ ಕೊಡಲ್ಲ. ಕಾನೂನು ಏನಿದೆ ಅದನ್ನ ಮಾತ್ರ ಪಾಲಿಸಬೇಕು ಅಷ್ಟೇ. ಇದನ್ನ ದಯವಿಟ್ಟು ನಾನು ಇದನ್ನ ಇಲ್ಲಿ ಕ್ಲೋಸ್ ಮಾಡೋದು ಒಳ್ಳೇದನ್ನ ಮನವಿ ಮಾಡ್ತೀನಿ. ಆಮೇಲೆ ಯಾವ್ದಾದ್ರು ಯಾ ಅಲ್ಲ ಅಲ್ಲ ಒಂದ್ ನಿಮಿಷ, ಹಾ
ಅಲ್ಲ, ತಾವು ಸೆನ್ಸಿಟಿವ್ ಅಂತ ಹೇಳ್ತಾ ಇದ್ರಿ, ಸೆನ್ಸಿಟಿವ್ ಇದ್ರೂ ಕೂಡ ಮನ ಬಂದಂತೆ ವಿಷಯ, ಸೆನ್ಸಿಟಿವ್ ವಿಷಯನ ಗೋವನ್ನ ತಗೊಂಡ ಹತ್ಯೆ ಮಾಡ್ಬಿಡ್ಬೋದು ಅಂತಾದ್ರೆ
ಅಲ್ಲ ನಾನು ಮಾ ಒಂದ್ ನಿಮಿಷ ಚನ್ನಿಯವರೇ, ಚನ್ನಿಯವರೇ, ಮತ್ತೆ ಸೆನ್ಸಿಟಿವಿಟಿ ಅಂದ ತಕ್ಷಣ ಆಗ ನಾನು ಸುಮ್ಮನೆ ಇದ್ಬಿಡ್ಬೋದಾಗಿತ್ತಲ್ಲ.
ಯಾಕೆ ಅಂತ ಹೇಳ್ತೀನಿ ಸರ್.
ನೋ, ಅದ್ ಆ ಥರ ಇತ್ತು ಅಂದ್ರೆ, ಆ ಥರ ಇತ್ತು ಅಂದ್ರೆ ಆ ಥರ
ಸರ್, ಇದರೊಳಗಡೆ ನಾನೇ ಯಾವ್ಯಾವ ಸಂಘಟನೆಗಳು ತಿಳಿಸಿದೀವಿ, ಆ ಗೋವುಗಳನ್ನ ಸಂರಕ್ಷಣೆ ಮಾಡಿದ್ರೆ ನಾನ್ ನಿಮ್ಮಲ್ಲಿ ಪ್ರಶ್ನೆನೇ ಕೇಳ್ತಿರ್ಲಿಲ್ಲ ಸರ್.
ಈಗ ಈಗ್ಲೇ ನಾನು ಹೇಳ್ತೇನೆ ಅಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.